ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavithakiranaloka ಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ವಟ ಸಾವಿತ್ರಿ ವ್ರತವನ್ನ ನಾವು ಯಾವಾಗ ಆಚರಣೆಯನ್ನ ಮಾಡಬೇಕು, ಜೊತೆಗೆ ಸಂಪೂರ್ಣವಾಗಿ ಪೂಜೆಯನ್ನ ನಾವು ವ್ರತವನ್ನ ಯಾವ ರೀತಿ ವಿಧಿವಿಧಾನವಾಗಿ ಆಚರಣೆಯನ್ನ ಮಾಡಬೇಕು, ಮನೆಯಲ್ಲೂ ಕೂಡ ಈ ಒಂದು ವ್ರತವನ್ನ ಆಚರಣೆಯನ್ನ ಮಾಡಬಹುದು, ಇಲ್ಲ ಅಂದ್ರೆ ಆಲದ ಮರದ ಬಳಿ ಹೋಗಿ ಈ ಒಂದು ವಟ ಸಾವಿತ್ರಿ ವ್ರತವನ್ನ ನಾವು ಆಚರಣೆಯನ್ನ ಮಾಡ್ಬೋದು. ಈ ಒಂದು ವಟ ಸಾವಿತ್ರಿ ವ್ರತವನ್ನ ಜ್ಯೇಷ್ಠ ಶುದ್ಧ ಪೂರ್ಣಿಮೆ ದಿನದಂದ ಆಚರಣೆಯನ್ನ ಮಾಡ್ತಾರೆ. ಈ ಬಾರಿ ಇಪ್ಪತ್ತೊಂದನೇ ತಾರೀಕು ಮತ್ತೆ ಇಪ್ಪತ್ತೆರಡನೇ ತಾರೀಕು ಶುಕ್ರವಾರ ಶನಿವಾರ ಎರಡೂ ದಿನನೂ ಕೂಡ ಒಂದು ಜ್ಯೇಷ್ಠ ಹುಣ್ಣಿಮೆ ತಿಥಿ ಇರೋದ್ರಿಂದ ನಾವು ಆಚರಣೆಯನ್ನ ಮಾಡ್ಕೋಬಹುದು. ಈ ಒಂದು ವಟ ಸಾವಿತ್ರಿ ವ್ರತದ ಹಿನ್ನೆಲೆ ಏನು, ಬಹಳ ಮುಖ್ಯವಾಗಿ ಮುತ್ತೈದೆಯರು ಯಾಕೆ ಈ ವಟ ಸಾವಿತ್ರಿ ವ್ರತಕ್ಕೆ ಹೆಚ್ಚಿನ ಮಹತ್ವವನ್ನ ಪ್ರಾಮುಖ್ಯತೆಯನ್ನ ಕೊಟ್ಟು ಈ ಒಂದು ವ್ರತವನ್ನ ಆಚರಣೆಯನ್ನ ಮಾಡ್ತಾರೆ ಅಂತ ನೋಡಿದರೆ, ಸತ್ಯವಾನ್ ಸಾವಿತ್ರಿಯು ತನ್ನ ಗಂಡನ ಪ್ರಾಣವನ್ನ ಯಮನಿಂದ ಮರಳಿ ಪಡೆದಳು ಅಂತ ಒಂದು ನಂಬಿಕೆಯಿಂದ ಈ ಒಂದು ಸತ್ಯವಾನ್ ಸಾವಿತ್ರಿಯನ್ನ ಪೂಜೆಯನ್ನ ಮಾಡುವ ಮುಖಾಂತರ ವಟ ಸಾವಿತ್ರಿ ವ್ರತವನ್ನ ಆಚರಣೆಯನ್ನ ಮಾಡ್ತಾರೆ. ಮಹಾರಾಣಿಯಾದಂತ ಸಾವಿತ್ರಿಯು ಸತ್ಯವನನ್ನ ಪ್ರೀತಿಸ್ತಿರ್ತಾಳೆ. ಆದ್ರೆ ವಿಧಿ ಏನಿರುತ್ತೆ ಅಂದ್ರೆ, ಸತ್ಯವನನ್ನ ಯಾರು ಮದುವೆ ಆಗ್ತಾರೋ ಅವರು ವರ್ಷದೊಳಗೆ ವಿಧವೆ ಆಗ್ತಾರೆ, ಅಂದ್ರೆ ಅವನು ಮರಣವನ್ನ ಹೊಂತಾರೆ ಅಂತ ಬರೆಯಲಾಗಿರುತ್ತೆ. ಆ ಆ ವಿಚಾರ ಗೊತ್ತಿದ್ರು ಕೂಡ ಸಾವಿತ್ರಿಯು ಸತ್ಯವನನ್ನ ಪ್ರೀತಿಸಿ ಮದುವೆ ಆಗ್ತಾಳೆ. ಅದೇ ರೀತಿ ವಿಧಿಯಾಗಿ ವರ್ಷದ ಒಳಗೆ ಸತ್ಯವನನು ಆಲದ ಮರವನ್ನ ಕಡಿಯುವಂತ ಸಂದರ್ಭದಲ್ಲಿ ಕಾಡಿಗೆ ಹೋಗಿ ಆಲದ ಮರವನ್ನ ಕಡಿತಿರ್ತಾನೆ. ಆ ಸಂದರ್ಭದಲ್ಲಿ ಅವನು ಮರಣವನ್ನ ಹೊಂತಾನೆ. ಆಗ ಸಾವಿತ್ರಿಯು ಎಡಬಿಡದೆ ಕಾಡಿ ಬೇಡಿ ಆಲದ ಮರದಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರ ನೆಲೆಸಿರ್ತಾರೆ ಅಂತ ಹೇಳ್ತಾರೆ. ತ್ರಿಮೂರ್ತಿ ದೇವತೆಗಳನ್ನ ಅವಳು ಕಾಡಿ ಬೇಡಿ ತನ್ನ ಗಂಡನ ಪ್ರಾಣವನ್ನ ವಾಪಸ್ಸು ಮರಳಿ ಪಡ್ಕೊಳ್ಳೋದಿಕ್ಕೆ ತುಂಬಾನೇ ಉಪವಾಸ ವ್ರತಗಳನ್ನ ಆಚರಣೆಯನ್ನ ಮಾಡಿ ಜ್ಯೇಷ್ಠ ಶುದ್ಧ ಪೂರ್ಣಿಮೆಯಂದು ಕಾ ಅಂದ್ರೆ ಕಾರುಣ್ಣಿಮೆಯ ದಿನ ಅವಳು ತನ್ನ ಪತಿಯ ಪ್ರಾಣವನ್ನ ಹಿಂತಿರುಗಿ ಪಡೆಯುತ್ತಾಳೆ ಅಂತ ಹೇಳಲಾಗುತ್ತೆ. ಅಂದ್ರೆ ಇವಳ ವ್ರತವನ್ನ ಮೆಚ್ಚಿ ತ್ರಿಮೂರ್ತಿಗಳಾದಂತ ಬ್ರಹ್ಮ ವಿಷ್ಣು ಮಹೇಶ್ವರ ಅವಳ ಪ್ರತಿಯ ಪತಿಯ ಪ್ರಾಣವನ್ನ ವಾಪಸ್ ಮರಳಿ ಕೊಡ್ತಾರೆ ಅಂತ ಹೇಳಲಾಗುತ್ತೆ. ಅಂದ್ರೆ ಯಮರಾಜನು ಕೂಡ ಅವಳ ಒಂದು ವ್ರತಕ್ಕೆ ಕರಗಿ ಆ ಒಂದು ಪತಿಯ ಪ್ರಾಣವನ್ನ ಹಿಂತಿರುಗಿ ಕೊಟ್ಟು ಹೋಗ್ತಾನೆ ಅಂತ ನಂಬಲಾಗಿದೆ. ಇದೇ ಕಾರಣಕ್ಕಾಗಿ ಈ ಒಂದು ಜ್ಯೇಷ್ಠ ಮಾಸದ ಶುದ್ಧ ಪೂರ್ಣಿಮೆಯನ್ನು ಅಂದ್ರೆ ಕಾರುಣ್ಣಿಮೆ ದಿನ ವತ ವಟ ಸಾವಿತ್ರಿ ವ್ರತವನ್ನ ಆಚರಣೆಯನ್ನ ಮಾಡ್ತಾರೆ. ಯಾರೆಲ್ಲ ಮುತ್ತೈದೆತನ ಗಟ್ಟಿಯಾಗಿರ್ಬೇಕು, ಸುಮಂಗಲಿ ಬಗ್ಗೆ ಯಾವಾಗ್ಲೂ ಕೂಡ ಇರ್ಬೇಕು, ಗಂಡನ ಆರೋಗ್ಯ ದೀರ್ಘಾಯುಷ್ಯಕ್ಕಾಗಿ ಈ ಒಂದು ವಟ ಸಾವಿತ್ರಿ ವ್ರತವನ್ನ ಸಾವಿತ್ರಿಯನ್ನ ನೆನೆದು ಈ ಒಂದು ವ್ರತವನ್ನ ಆಚರಣೆಯನ್ನ ಮಾಡ್ತಾರೆ. ಬಹಳ ಮುಖ್ಯವಾದದ್ದು. ಹಾಗೇನೆ ವಿಶೇಷವಾಗಿ ಶೀಘ್ರವನ್ನ ಫಲವನ್ನ ಕೊಡುವಂತದ್ದು. ಮನೆಯಲ್ಲಿ ಗಂಡ ಹೆಂಡತಿಯರ ಮಧ್ಯೆ ವೈಮನಸ್ಸು ಇದ್ದವರಂತರು ಮತ್ತೆ ಗಂಡನಿಗೆ ಆರೋಗ್ಯದಲ್ಲಿ ಸಮಸ್ಯೆ ಇದ್ದಂತವ್ರು ಈ ಒಂದು ವ್ರತವನ್ನ ಮಾಡೋದ್ರಿಂದ ತುಂಬಾನೇ ಬಹಳ ಉಪಯೋಗಗಳನ್ನ ಪಡ್ಕೋಬಹುದು ಸ್ನೇಹಿತರೆ. ನೋಡಿ, ಈ ಒಂದು ವಟ ಸಾವಿತ್ರಿ ವ್ರತವನ್ನ ನಾವು ಯಾವ ರೀತಿ ಆಚರಣೆಯನ್ನ ಮಾಡ್ಬೇಕು, ಎಲ್ಲಿ ಆಚರಣೆಯನ್ನ ಮಾಡ್ಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ಮೊದಲನೇದಾಗಿ ಪೂರ್ಣಿಮೆ ದಿನ ಮನೆಯಲ್ಲಿ ನಾವು ಪೂಜೆಯನ್ನ ಮಾಡ್ಬೇಕು. ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನವನ್ನ ಮಾಡಿ ಶುಭ್ರವಾದ ಬಟ್ಟೆ ಅಂದ್ರೆ ನಾವು ಮಡಿ ಮಡಿ ಬಟ್ಟೆಗಳನ್ನ ಈ ದಿನ ಉಟ್ಟು ವಿಶೇಷವಾಗಿ ವಟ ಸಾವಿತ್ರಿ ಅಂದ್ರೆ ಗಂಡನ ದೀರ್ಘ ಆಯುಷ್ಯಕ್ಕಾಗಿ ಮಾಡುವಂತ ಒಂದು ವ್ರತ ಅಂತಾನೆ ಹೇಳ್ಬೋದು. ಆದ್ರಿಂದ ಈ ದಿನ ಮುತ್ತೈದೆಯರು ಹೊಸ ಸೀರೆಯನ್ನ ಉಟ್ಟಿ ಅಥವಾ ಮಡಿ ಸೀರೆಯನ್ನ ಉಟ್ಟಿ ಅರಿಶಿಣ ಕುಂಕುಮವನ್ನ ಹಚ್ಕೊಂಡು ಕೈ ತುಂಬಾ ಬಳೆಯನ್ನ ಹಾಕಿ ಹೂವನ್ನ ಮುಟ್ಕೊಂಡು ನೀವು ಮನೆಯಲ್ಲಿ ಪೂಜೆಯನ್ನ ಮಾಡ್ಬೇಕು. ಹುಣ್ಣಿಮೆಯ ಪೂಜೆಯನ್ನ ನೀವು ಯಾವ ರೀತಿ ನಿಮ್ಮ ಸಂಪ್ರದಾಯದಲ್ಲಿ ಮಾಡ್ತಿರ್ತೀರೋ ಅದೇ ರೀತಿ ಮಾಡಿ. ಆದ್ರೆ ವಟ ಸಾವಿತ್ರಿ ವ್ರತದ ದಿನ ನೀವು ವಿಶೇಷವಾಗಿ ಸಾವಿತ್ರಿಯನ್ನ ನೀವು ಮನಸ್ಸಲ್ಲಿ ನೆನ್ಸ್ಕೊಂಡು ನಿಮ್ಮ ಕುಲದೇವರಿಗೆ, ನಿಮ್ಮ ಮನೆ ದೇವರಿಗೆ ಪೂಜೆಯನ್ನ ಅರ್ಪಿಸಿ, ಗಣೇಶನಿಗೆ ಪೂಜೆಯನ್ನ ಅರ್ಪಿಸಿ ನೀವು ನನ್ನ ಗಂಡನಿಗೆ ಆರೋಗ್ಯ ಆಯಸ್ಸವನ್ನ ಕೊಡು, ದೀರ್ಘಾಯುಷ್ಯವನ್ನ ಕೊಡು, ಹಾಗೇನೆ ಕುಟುಂಬದಲ್ಲಿರುವಂತ ಪ್ರತಿಯೊಬ್ಬರಿಗೂ ಕೂಡ ಆರೋಗ್ಯ ಆಯಸ್ಸು ಸುಖ ಸಮೃದ್ಧಿಯನ್ನ ಕೊಟ್ಟು ಕಾಪಾಡು ಅಂತ ನಾವು ಬೇಡ್ಕೊಂತ ನಾವು ಮನೆಯಲ್ಲಿ ದೀಪ ಧೂಪವನ್ನ ಹಚ್ಚಿ ನೈವೇದ್ಯವನ್ನಾಗಿ ಇಟ್ಟು ಪೂಜೆಯನ್ನ ಮಾಡ್ಬೇಕಾಗುತ್ತೆ. ಹಾಗೇನೆ ನೀವು ಮನೆಯಲ್ಲಿ ಪೂಜೆಯನ್ನ ಮಾಡೋದಾದ್ರೆ ನೀವು ನಿಮ್ಮ ಮನೆ ದೇವರು, ಕುಲದೇವರು ಮತ್ತೆ ಸಾವಿತ್ರಿಯನ್ನ ನೆನೆದು ಗಣೇಶನಿಗೆ ಪೂಜೆಯನ್ನ ಅರ್ಪಿಸಿ ಹೂವು ಹಣ್ಣು ಅಕ್ಷತೆಯನ್ನ ಹಾಕಿ ನೀವು ಪೂಜೆಯನ್ನ ಮಾಡ್ಕೊಳ್ಳಿ. ಜೊತೆಗೆ ಎರಡು ತುಪ್ಪದ ದೀಪಗಳನ್ನು ಕೂಡ ಹಚ್ಚಿಡುವಂಥದ್ದು ತುಂಬಾನೇ ಮುಖ್ಯ. ಹಾಗೆ ಹೊಸ್ತಿಲ ಮುಂದೆನೂ ಅಷ್ಟೇ ಎರಡು ತುಪ್ಪದ ದೀಪಗಳನ್ನ ಹಚ್ಚಿಡಿ. ತುಳಸಿ ಕಟ್ಟೆ ಮುಂದೆನೂ ಅಷ್ಟೇ ತುಪ್ಪದ ದೀಪವನ್ನ ಹಚ್ಚಿ ಧೂಪವನ್ನ ಹಾಕಿ ಈ ದಿನ ನೀವು ಗಂಡನ ಆರೋಗ್ಯ ಆಯಸ್ಸಿಗಾಗಿ ದೀರ್ಘಾಯುಷ್ಯಕ್ಕಾಗಿ ಈ ಒಂದು ವಟ ಸಾವಿತ್ರಿ ವ್ರತವನ್ನ ಉಪವಾಸವಿದ್ದು ಆಚರಣೆಯನ್ನ ಮಾಡುವಂಥದ್ದು ಬಹಳನೇ ವಿಶೇಷ. ಅಂದ್ರೆ ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಕೂಡ ನೀವು ಉಪವಾಸವನ್ನ ಮಾಡ್ಬೋದು. ಕೆಲವೊಬ್ರು ಮೂರು ದಿನ ಕೂಡ ನಿರ್ಜಲ ಉಪವಾಸವನ್ನ ಮಾಡ್ತಾರೆ. ಆರೋಗ್ಯದ ಸ್ಥಿತಿ ಚೆನ್ನಾಗಿದ್ರೆ ಈ ರೀತಿ ಮಾಡಿ, ಇಲ್ಲ ಅಂತಂದ್ರೆ ನೀವು ಒಂದು ದಿನ ಉಪವಾಸವನ್ನು ಕೂಡ ನೀವು ಮಾಡ್ಬೋದು, ಅಥವಾ ಉಪವಾಸವಿಲ್ದೇನೆ ಕೂಡ ನೀವು ಈ ಒಂದು ವ್ರತವನ್ನ ಮಾಡಬಹುದು. ನಿಮ್ಮ ಆರೋಗ್ಯದ ಸ್ಥಿತಿ ಚೆನ್ನಾಗಿದೆ ಅಂತಂದ್ರೆ ಉಪವಾಸವನ್ನ ಇದ್ದು ಮಾಡಿ, ಇಲ್ಲ ಅಂತಂದ್ರೆ ನಿಮ್ಗೆ ಅವಶ್ಯಕತೆ ಇದ್ದಷ್ಟು ಹಣ್ಣು ಹಾಲು ಏನಾದ್ರೂ ಸರಿ ನೀವು ಸೇವಿಸಿ ನೀವು ಈ ಒಂದು ವ್ರತವನ್ನ ಆಚರಣೆಯನ್ನ ಮಾಡಬಹುದು. ಜೊತೆಗೆ ಕೊನೆಯಲ್ಲಿ ನೀವು ಸಾಯಂಕಾಲದ ಸಮಯದಲ್ಲಿ ಚಂದ್ರನಿಗೆ ಅರ್ಘ್ಯವನ್ನ ನೀಡ್ಬೇಕಾಗುತ್ತೆ. ಹಾಗೇನೆ ಈ ದಿನ ನೀವು ತಪ್ಪಲೆ ಮನೆಗೆ ಯಾರಾದ್ರೂ ಸರಿ ಐದ್ ಜನ ಅಥವಾ ಒಂಬತ್ ಜನ ಸುಮಂಗಲಿಯನ್ನ ಮನೆಗೆ ಕರೆಸಿ ತಾಂಬೂಲವನ್ನ ನೀವು ಉಡಿ ತುಂಬಿದ್ರೆ ತುಂಬಾನೇ ಒಳ್ಳೇದು. ಜೊತೆಗೆ ಅವರಿಂದ ನೀವು ಆಶೀರ್ವಾದವನ್ನ ಪಡ್ಕೊಳ್ಳುವಂಥದ್ದು ತುಂಬಾನೇ ಒಳ್ಳೇದು ಸ್ನೇಹಿತರೆ. ನೀವು ಮನೆಯಲ್ಲಿ ಈ ರೀತಿ ಪೂಜೆಯನ್ನ ಮಾಡಬಹುದು. ಹತ್ತಿರದಲ್ಲಿ ಎಲ್ಲೂ ಆಲದ ಮರ ಇಲ್ಲ ಅಂತ ಅನ್ನೋರು ನೀವು ಮನೆಯಲ್ಲೇ ಈ ರೀತಿ ಸರಳವಾಗಿ ವಟ ಸಾವಿತ್ರಿ ವ್ರತವನ್ನ ಆಚರಣೆಯನ್ನ ಮಾಡಬಹುದು. ನೀವು ಮನೆಯ ಅಕ್ಕಪಕ್ಕದಲ್ಲಿ ಅಥವಾ ನಿಮ್ಮ ಸಮೀಪದಲ್ಲಿ ಏನಾದ್ರೂ ಆಲದ ಮರ ಇದ್ರೆ ಆಲದ ಮರಕ್ಕೆ ಯಾಕೆ ನಾವು ಪೂಜೆಯನ್ನ ಮಾಡ್ಬೇಕು ಅಂತ ನೋಡೋದಾದ್ರೆ, ವಟ ಅಂದ್ರೆ ಆಲದ ಮರ ಅಂತಾನೆ ಅರ್ಥ. ಅಂದ್ರೆ ವಟವೃಕ್ಷ ಅಂತ ಹೇಳ್ತಾರೆ, ಅಂದ್ರೆ ಆಲದ ಮರ ಅಂತ. ಕೆಲವೊಬ್ರು ಅರಳಿ ಮರ ಅಂತಾನೂ ಕೂಡ ಅನ್ಕೊಂತಿರ್ತಾರೆ. ಇಲ್ಲ, ವಟ ಸಾವಿತ್ರಿ ವ್ರತವನ್ನ ಆಲದ ಮರ ಬಳಿ ಹೋಗಿನೇ ಮಾಡ್ಬೇಕು. ನೀವು ನಿಮ್ಮ ಮನೆ ಅಕ್ಕಪಕ್ಕದಲ್ಲಿ ಆಲದ ಮರ ಏನಾದ್ರು ಇದ್ರೆ ಅಲ್ಲಿ ಹೋಗಿ ನೀವು ಮಾಡ್ತೀವಿ ಅನ್ನೋರು ಪೂಜೆ ಸಿದ್ಧತೆಗಳನ್ನೆಲ್ಲ ಮನೆಯಲ್ಲೇ ಮಾಡ್ಕೊಂಡು ಹೋಗಿ. ಅಂದ್ರೆ ದೀಪಕ್ಕೆ ಬೇಕಾಗಿರುವಂತ ಎಣ್ಣೆ ಆಗಿರ್ಬೋದು, ತುಪ್ಪ ಆಗಿರ್ಬೋದು, ಬತ್ತಿ, ಅರಿಶಿಣ, ಕುಂಕುಮ, ಶ್ರೀಗಂಧ, ಎಲೆ, ಅಡಿಕೆ, ತಾಂಬೂಲ ಮತ್ತೆ ದಕ್ಷಿಣೆ ಮತ್ತೆ ನೈವೇದ್ಯಕ್ಕೆ ಹಣ್ಣಾಗಿರ್ಬೋದು ಅಥವಾ ಸಿಹಿ ನೈವೇದ್ಯ ಏನಾದ್ರೂ ಸರಿ ನೀವ್ ಏನ್ ಮಾಡಿರ್ತೀಯ, ಗಂಧ ಕಡ್ಡಿ ಆಗಿರ್ಬೋದು, ಧೂಪ, ದೀಪ, ಕರ್ಪೂರ, ತುಪ್ಪ ಪ್ರತಿಯೊಂದನ್ನು ಕೂಡ ನೀವು ತಗೊಂಡೋಗಿ. ಮತ್ತೆ ಒಂದು ಆಲದ ಮರಕ್ಕೆ ಸುತ್ತುವಂತ ದಾರವನ್ನು ಕೂಡ ನೀವು ತಗೊಂಡೋಗಿ. ನೀವು ಐದು ಎಳೆ ಅಥವಾ ಒಂಬತ್ತು ಎಳೆ ಈ ರೀತಿಯಾಗಿ ಎಷ್ಟು ಸುತ್ತು ಸುತ್ತುತ್ತೀರಾ ಆ ರೀತಿಯಾಗಿ ನೀವು ಪ್ರತಿಯೊಂದನ್ನು ಕೂಡ ನೀವು ಮನೆಯಲ್ಲಿ ಸಿದ್ಧತೆಯನ್ನ ಮಾಡ್ಕೊಂಡೋಗಿ. ಜೊತೆಗೆ ಒಂದು ತಾಮ್ರದ ಚೆಂಬಿನಲ್ಲಿ ನೀರು ಕೂಡ ತಗೊಂಡು ಹೋಗ್ಬೇಕಾಗುತ್ತೆ. ಇನ್ನು ಆಲದ ಮರ ಹತ್ರ ಹೋಗಿ ಯಾವ ರೀತಿ ಈ ಒಂದು ವಟ ಸಾವಿತ್ರಿ ವ್ರತವನ್ನ ಮಾಡೋದು ಅಂತ ನೋಡೋದಾದ್ರೆ, ನೀವು ಮೊದಲನೇದಾಗಿ ತಾಮ್ರದ ಚೆಂಬಿನಲ್ಲಿ ತಗೊಂಡೋಗಿರುವಂತ ನೀರನ್ನ ನೀವು ಆಲದ ಮರದ ಬುಡಕ್ಕೆ ಹಾಕ್ಬೇಕು. ಅದಾದ್ಮೇಲೆ ಅರಿಶಿಣ, ಕುಂಕುಮ, ಶ್ರೀಗಂಧವನ್ನ ಇಟ್ಟು ಗೆಜ್ಜೆ ವಸ್ತ್ರವನ್ನ ಏರಿಸಿ ರಂಗೋಲಿಯನ್ನ ಹಾಕಿ ಅದ್ರ ಕೆಳಗಡೆ ನೀವು ಎರಡು ತುಪ್ಪದ ದೀಪಗಳನ್ನ ಹಚ್ಚಿಡಿ. ತುಪ್ಪದ ದೀಪಗಳನ್ನ ಹಚ್ಚಿಡುವಂಥದ್ದು ತುಂಬಾನೇ ನಾವ್ ಏನೇ ಅನ್ಕೊಂಡ್ರು ಕೂಡ ಅದು ಶೀಘ್ರವಾಗಿ ಫಲವನ್ನ ಕೊಡುತ್ತೆ ಅಂತ ಹೇಳ್ತಾರೆ. ತ್ರಿಮೂರ್ತಿಗಳ ಸಾಕ್ಷಿಯಾಗಿ ವಟ ಸಾವಿತ್ರಿಯನ್ನ ನೀವು ಅಂದ್ರೆ ಸತ್ಯವಾನ್ ಸಾವಿತ್ರಿಯನ್ನ ನೆನೆದು ನಮ್ಮ ಗಂಡ ಮಕ್ಕಳಿಗೆ ಆರೋಗ್ಯ, ಆಯಸ್ಸು, ಯಶಸ್ಸು, ಸುಖ, ಸಮೃದ್ಧಿಯನ್ನ ಕೊಡುವಂತ ಬೇಡ್ಕೊಂತ ನೀವು ಆ ಒಂದು ದೀಪವನ್ನ ಹಚ್ಚಿ ಪೂಜೆಯನ್ನ ಮಾಡ್ಬೇಕು. ಹಣ್ಣು ಹಂಪಲು ಏನ್ ತಗೊಂಡೋಗಿರ್ತೀರೋ ನೀವು ನೈವೇದ್ಯವನ್ನ ನೀವು ಅಲ್ಲಿ ಇಟ್ಟು ಪೂಜೆಯನ್ನ ಮಾಡಿ. ಜೊತೆಗೆ ಒಂದು ಗ್ಲಾಸ್ ಹಸಿ ಹಾಲನ್ನು ಕೂಡ ನೀವು ಈ ದಿನ ಅಲ್ಲಿಗೆ ಆಲದ ಮರದ ಬಳಿ ತಗೊಂಡೋಗ್ಬೇಕು. ಆಲದ ಮರ ಬುಡಕ್ಕೆ ನೀವು ಪೂಜೆ ಎಲ್ಲ ಆದಾದ್ಮೇಲೆ ಬುಡಕ್ಕೆ ಹಾಕ್ಬೇಕು. ಇದ್ರಿಂದ ಗಂಡನ ದೀರ್ಘಾಯುಷ್ಯ ಹೆಚ್ಚಾಗುತ್ತೆ ಅಂತ ಹೇಳ್ತಾರೆ. ಅದಾದ್ಮೇಲೆ ನೀವು ಐದು ಎಳೆ ಅಥವಾ ಒಂಬತ್ತು ಎಳೆಯ ಒಂದು ಅಂಗನೂಲನ್ನ ನೀವು ಒಂದು ಪ್ರದಕ್ಷಿಣೆಯ ರೂಪದಲ್ಲಿ ನೀವು ಆ ಒಂದು ಆಲದ ಮರಕ್ಕೆ ಸುತ್ತಬೇಕು. ಈ ರೀತಿಯಾಗಿ ಮಾಡೋದ್ರಿಂದ ಸಂಬಂಧಗಳು, ಬಂಧನಗಳು ಬಿದಿಯ ಬಿಗಿಯಾಗಿರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಈ ರೀತಿ ನೀವು ಅಲ್ಲಿ ಆಲದ ಮರ ಬಳಿ ಹೋಗಿ ನೀವು ಪೂಜೆಯನ್ನ ಮಾಡಿ, ಮಹಾಮಂಗಳಾರತಿಯನ್ನ ಮಾಡಿ, ಜೊತೆಗೆ ಅಲ್ಲಿ ಬಂದಿರುವಂತ ಸುಮಂಗಲಿಯರಿಗೆ ನೀವು ಅರಿಶಿಣ ಕುಂಕುಮವನ್ನ ಕೊಟ್ಟು ಅವರಿಂದ ಆಶೀರ್ವಾದವನ್ನ ಪಡ್ಕೊಳ್ಳಿ. ಅಥವಾ ಹಣ್ಣು ಅಥವಾ ತಾಂಬೂಲವನ್ನ ಕೊಟ್ಟು ಅವರಿಂದ ಆಶೀರ್ವಾದವನ್ನ ಆಶೀರ್ವಾದವನ್ನ ಪಡ್ಕೊಳ್ಳುವಂಥದ್ದು ತುಂಬಾನೇ ಬಹಳ ಮುಖ್ಯ. ಈ ರೀತಿಯಾಗಿ ನೀವು ವಟ ಸಾವಿತ್ರಿ ವ್ರತವನ್ನ ಆಲದ ಮರ ಬಳಿ ಹೋಗಿ ಮಾಡ್ಬೇಕು. ಜೊತೆಗೆ ಸಾಯಂಕಾಲದ ಸಮಯದಲ್ಲಿ ಅಂದ್ರೆ ಚಂದ್ರೋದಯದ ಸಮಯದಲ್ಲಿ ಚಂದ್ರನಿಗೆ ಅರ್ಘ್ಯವನ್ನ ನೀಡಿ ಈ ಒಂದು ವ್ರತವನ್ನ ಸಂಪೂರ್ಣವಾಗಿ ಮಾಡಬಹುದು.
ನೋಡೋರಲ್ವಾ ಸ್ನೇಹಿತರೆ, ಇವತ್ತಿನ.
ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ, ಯಾರೆಲ್ಲ ನಮ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಮ್ ಚಾನಲ್ ಇರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮ್ಗೆ ಹೇಗೆ ಸಪೋರ್ಟ್ ಮಾಡ್ತೀರಿ. Thank you.